ಅವರು ಏನಾದ್ರು ಎಕ್ಸ್ಪೈರ್ ಆದರೆ ಅವ್ರ ಬಾಡಿನೂ ಬೇಡ, ಡೆತ್ ಸರ್ಟಿಫಿಕೇಟು ಬೇಡ ಅಂತ ನಾವು ಸ- ಜನಸ್ನೇಹಿ ಯೋಗೇಶ್ ಅವ್ರಿಗೆ ಬರ್ಕೊಟ್ಟಿದ್ವಿ.
ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದ್ರೆ ನೀವು ಬರೋದು ಇಲ್ಲ, ನೋಡೋದು ಇಲ್ಲ, ಡೆತ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ.
ಹೆಚ್ಚು ಕಮ್ಮಿ ಆದರೆ ನಾವೇ ಹೊಣೆ, ನಾವು ಬರೋದೇ ಇಲ್ಲ, ನೋಡೋದೇ ಇಲ್ಲ, ಅವಶ್ಯಕತೆ ಇಲ್ಲ.
ಇದನ್ನು ತುಂಬಾ ಯೋಚನೆ ಮಾಡಿ ಹೇಳ್ತಾ ಇದ್ದೀರಾ, ಯಾಕಂದ್ರೆ ಇಡೀ ಕರ್ನಾಟಕ ನೋಡುತ್ತೆ ಈ ಮಾತನ್ನ.
ಹೌದೌದು, ಇಲ್ಲ ಇಲ್ಲ, ಹೌದು.
ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಇವರು ಮಾಡಿರತಕ್ಕಂತ ಅನಾಚಾರದ ಕೆಲಸ ನೀವೇನಾದ್ರೂ ಕೇಳ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಲ್ಲ, ಈ ವ್ಯಕ್ತಿಯ ಪರಿಸ್ಥಿತಿ ಇದೆಯಲ್ಲ ನೋಡಿ, ಈ ನಿರ್ಜನ ಪ್ರದೇಶ, ಈ ಕಾಡಲ್ಲಿ ಕರ್ಕೊಂಬಂದು ಈ ತಾತನ್ನ ಬಿಟ್ಟೋಗಿದಾರಂತೆ.
ಹಾ, ಆಯ್ತಲ್ವ, ಗೊತ್ತಾಯ್ತಲ್ವ, ಸಂತೋಷವಾಗಿ ಕರ್ಕೊಂಡು ಸಾಕ್ಬೇಕು ತಾನೆ.
ತಂದೆ ಅಂತ ಗೊತ್ತಾಗಿರೋದೇ ಇತ್ತೀಚೆಗೆ ಸರ್. ನಮ್ಮ ಪರಿಸ್ಥಿತಿ ಸರ್, ಸ್ವಂತ ದುಡಿಮೆನೂ ಇಲ್ಲ.
ಜನ ತಂದೆ ತಾಯಿನೇ ಇಲ್ಲ ಅಂತ ಒದ್ದಾಡ್ತಾರೆ. ಹಾ, ನಿಮ್ಗೆ ಸಾಕ ಕಷ್ಟ ಏನ್ರು?
ನೀ ಹೆಂಗ ಏನೋ ತಲೆ ತೊಳ್ಕೊಂಡ್ಬಿಡ್ಬೇಕು, ಯಾವನೇನೋ ಮಾಡ್ಕೊಂಡ್ಲಿ ಆಯ್ತು, ನಿನ್ ಕೈಲಿ ಆಗ್ಲಿಲ್ಲ ತಾನೆ.
ಇಲ್ಲ,
ಅಲ್ಲಿ ಕೂರ್ಸಕ್ ಹೋಗೋ ಬದಲು ಇಲ್ಲೇ ಬಂದು ಹಾ ದೇವಸ್ಥಾನ ಮುಂದೆ ಕೂರ್ಸಿ ಚಿತ್ರಾನ್ನ ಕೊಡೋರಲ್ಲ.
ಯಾವ್ದಾರು ದೇವ್ ಯಾವ್ದಾದ್ರು ದೇವಸ್ಥಾನ ಮುಂದೆ ಕೂರ್ಸಿ ಚಿತ್ರಾನ್ನ ಕೊಡೋರಲ್ಲ ಗೊತ್ತಾ? ಇಷ್ಟೇ ಸಿಂಪಲ್ ಆಗಿ ಹೇಳ್ತೀನಿ, ಆಶ್ರಮದ ಅಕ್ಕಪಕ್ಕ ಬಿಟ್ಟೋದ್ರೆ ಯಾರಾದ್ರೂ ಫೋನ್ ಮಾಡ್ತಾರೆ, ಅವ್ರು ಬಂದು ಕರ್ಕೊಂಡೋಗಿ ಮಡಿಕಂತಾರೆ ಅನ್ನೋದು ಅವ್ರ ಟೆನ್ಷನ್, ಇಂಟೆನ್ಷನ್.
ಹಾ ಹ್ಮ್
ನಿಮ್ದ ನಿಮ್ಮ ವೈಫ್ ಅವ್ರು ಎಲ್ಲಿದ್ದಾರೆ?
ಇಲ್ಲೇ ಇದೆ ಸರ್.
ವೈಫ್ ಅವ್ರ ಅಮ್ಮ ಎಲ್ಲಿದ್ದಾರೆ?
ವೈಫರ್ ಅಮ್ಮನೂ ಇಲ್ಲೇ ಇದೆ.
ನಿಮ್ಮ ಮನೇಲೇ ಇದ್ದಾರೆ, ಕರೆಕ್ಟಾ?
ಹೌದು ಸರ್.
ನಿಮ್ಮ ವೈಫ್ ಅವ್ರ ಅಮ್ಮನ ನಿಮ್ಮ ಮನೇಲಿ ಇಕ್ಕಳಕ್ಕಾಗತ್ತೆ, ಈ ಅಪ್ಪನ ಇಕ್ಕಳಕ್ಕಾಗಲ್ವಣ? ನಾನೇ ವಿಷಯಕ್ಕೂ ಕಾಸು ಕೊಟ್ಬಿಡ್ತೀನಿ, ಬಂದಿದ್ ಪಾಪ ಬಂದ್ಬಿಡ್ಲಿ, ನನಗೆ ದೇವ್ರ ಮುಂದೆನೆ ಬಂದ್ಬಿಡ್ಲಿ. ದಯವಿಟ್ಟು ಯಾಕೆ ಕರ್ಕೊಂಡು ಹೋಗಲ್ಲ? ನೀವೇನಂತ ಲೆಟರ್ ಬರ್ಕೊಡ್ತಾ ಇದ್ದೀರಾ?
ಈಗ ನಿಮಗೆ ಅವರು ಏನಾದ್ರು ಎಕ್ಸ್ಪೈರ್ ಆದರೆ ಅವ್ರ ಬಾಡಿನೂ ಬೇಡ, ಡೆತ್ ಸರ್ಟಿಫಿಕೇಟು ಬೇಡ.
ಗೋಪಾಲ, ನೀನಿರೋದಲ್ಲಿ
ನಂದು ಊರು ಭದ್ರಾವತಿ ಸರ್. ನಾನು ಇಲ್ಲಿ ಬೆಂಗಳೂರಲ್ಲಿ ಟ್ಯಾ- ಈಗ ಸಾಲ ತುಂಬ ಸಾಲ ಆಗಿತ್ತು.
ಏನಾಗಬೇಕು? ಯಜಮಾನ್ರಿಗೆ ಏನಾಗ್ಬೇಕು ನೀನು?
ಮಗ ಆಗುತ್ತೆ ಸರ್.
ಹ್ಮ್ ನೀನೇನಾಗಬೇಕು?
ಅಣ್ಣ ಇಲ್ಲಿ ಬಂದ್ಬಿಡ್ರಣ್ಣ ನೀವು, ಪರವಾಗಿಲ್ಲ, ಕೇಳ್ಬೇಡಿ ಅಣ್ಣ, ಇಲ್ಲಿ ಬಂದ್ರಣ್ಣ.
ನೀವೇ ಮನೆಗೆ ಆಗ್ಬೇಕಲ್ವಾ? ಈಗ ಆ ಅಪ್ಪಂದು ಜಮೀನ ಮನೆ ಇದ್ದಿದ್ದು ನಿಜನಾ?
ಸರ್ ಇಲ್ಲ ಸರ್, ಇತ್ತಂತೆ ಸರ್, ಅವಾಗ ಎಲ್ಲ ಮಾರ್ಕೊಂಬಿಟ್ರು ಸರ್.
ಈ ಸೈನ್ ಹಾಕಿ ಇದು ಮಾಡಿ ಏನು ಮಾಡ್ಲೇ ಇಲ್ಲ.
ಏನಿಲ್ಲ ಸರ್, ಎಲ್ಲ ಅವಲ್ಲೇ ಬೇಕಾದ್ರೆ ಊರಲ್ಲೇ ಕೇಳ್ಬಿಡಿ ಸರ್, ಪಾಪ ಇವ್ರು ಇವ್ರಿಗೂ ಗೊತ್ತು, ಅವ್ರನ್ನೇ ಕೇಳಿ ಸರ್, ಎಲ್ಲ ಮಾರ್ಕೊಂಬಿಟ್ಟಾರೆ ಸರ್ ಅವಾಗ.
ಹ್ಮ್ ಬೇಡ, ತಂದೆ ಅಂತ ಬಂತು, ಯಾರೋ ನಾಲ್ಕು ಜನದಿಂದ ತಂದೆ ಅಂತ ಬಂತು. ಆ ಯಪ್ಪನ್ ಎರಡು ಮೂರು ಹೊತ್ತು ಬೇಡ, ಎರಡು ಹೊತ್ತು ಬಿಸಿ ಊಟ ಕೊಟ್ಕೊಂಡು ಅಟ್ಲೀಸ್ಟ್ ಒಂದು ಈಗ ನೀನು ಇವತ್ತು ಆ ಯಪ್ಪನ ಬಂದಿದೆ ಓಕೆ ಒಪ್ಕೊಳ್ಳೋಣ, ನಾಳೆ ಭಗವಂತ ನಿನ್ಗೂ ಕಟ್ ಮಾಡಿ ಇರ್ತಾನೆ.
ಹೌದು ಸರ್, ಏನು ಮಾಡ
ಸರ್ ಏನ್ ಗೊತ್ತಾ ವಿಚಾರ, ಇವ್ರಿಗೆ ಕರ್ನಾಟಕದಲ್ಲಿ ಬೇಕಾದಷ್ಟು ನಿರಾಶ್ರಿತರ ಕೇಂದ್ರಗಳು ಅಲ್ದೇನೆ ದುಡ್ಡು ಕೊಟ್ರೆ ನೋಡ್ಕೊಳ್ಳೋ ಆಶ್ರಮಗಳು ಇದಾವೆ.
ಹ್ಮ್
ನಾನು ಹೇಳೋದೇನಂದ್ರೆ, ಕನಿಷ್ಠ ಪಕ್ಷ ನಾವು ಶತ್ರುಗಳನ್ನು ಆ ಥರ ಸಾಯಿಸ್ಬೇಕಂತ ಇಷ್ಟಪಡಲ್ಲ, ಯಾರೇ ಆಗಿರ್ಲಿ.
ಹ್ಮ್ ಹ್ಮ್
ಇವ್ರು ಹೇಳ್ದ ಕೇಳ್ದೆ ತಗೊಬಂದು ಆ ಜಂಗಲಲ್ಲಿ ಮಲಗಿಸ್ಬಿಟ್ಟು ಹೋಗ್ತಾರೆ
ಹ್ಮ್
ಜಂಗಲಲ್ಲಿ ಮಲಗಿಸ್ಬಿಟ್ಟು ಹೊರಟೋಗ್ಬಿಟ್ರಲ್ಲ ನೀವು.
ಅಥವಾ ಬಿಟ್ಬಿಟ್ಟು ಹೋಗ್ತಾರೆ ಅಂದ್ರೆ,
ಸರ್, ಮಲಗಿಸ್ಬಿಟ್ಟೋಗಿಲ್ಲ ಸರ್.
ಹ್ಮ್
ಏ ಮಿಸ್ಟರ್, ತೋರಿಸ್ಬಿಟ್ಟವ್ರು ನೀವು ಕಾರ್ನ ಸ್ಪೀಡಾಗಿ ಓಡಿಸ್ಕೊಂಡು ಹೋಗಿದಾರೆ, ಹೇಳಿದಾರೆ ನಮ್ಗೆ.
ಮಲಗಿಸ್ಬಿಟ್ಟು ಹೋದ್ರು, ಕೂರ್ಸ್ಬಿಟ್ಟು ಹೋದ್ರು, ನಿಲ್ಸ್ಬಿಟ್ಟು ಹೋದ್ರು. ನಾನು ಇವರೇ ಬಂದಿದ್ದು, ಅವ್ರನ್ನ ಅಟೆಂಡ್ ಮಾಡೋಕ್ಕೂ ಇವರೇ ಬಂದಿದ್ದು.
ಗೊತ್ತಾ, ಇಷ್ಟೇ ಸಿಂಪಲ್ ಆಗಿ ಹೇಳ್ತೀನಿ. ಆಶ್ರಮದ ಅಕ್ಕಪಕ್ಕ ಬಿಟ್ಟೋದ್ರೆ ಯಾರಾದ್ರೂ ಫೋನ್ ಮಾಡ್ತಾರೆ, ಅವ್ರು ಬಂದು ಕರ್ಕೊಂಡೋಗಿ ಮಡಿಕಂತಾರೆ ಅನ್ನೋದು ಅವ್ರ ಟೆನ್ಷನ್, ಇಂಟೆನ್ಷನ್.
ಹಾ ಹ್ಮ್
ಊರ್ಗ್ ಹೋಗಿ ಇವರೇ ಕರ್ಕೊಂಡ್ ಬಂದಿರೋದಣ್ಣ, ಫುಲ್ ಇನ್ಫಾರ್ಮೇಶನ್ಸ್ ಹೇಳ್ತಾರೆ.
ಊರಿಂದ ಯಾಕೆ ಕರ್ಕೊಂಬಂದ್ರೆ ಅಲ್ಲೇ ಬಿಟ್ಬಿಡ್ಬೇಕಾಗಿತ್ತು ರೀ ಮಿಸ್ಟರ್, ಊರಲ್ಲೇ ಬಿಟ್ಬಿಡ್ಬೇಕಾಯ್ತು.
ಸರ್. ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸಿ
ಹಾಸ್ಪಿಟ್ಲ ಗಿಸ್ಪಿಟ್ಲ ಇನ್ನೊಂದೇನೋ ಆಗೋದು, ಊರ್ನವರು ಊರಿನ ಗಬ್ಬು ಅಂತ ಏನೋ ಒಂದು ಮಾಡೋರು. ನಿಜಾನ ಯೋಗೇಶನವ್ರೆ?
ಯಾರು ಇಟ್ಕೊಳ್ದೆ ಹೋದ್ರು ಸರ್, ಅವ್ರ ಅಣ್ಣ ತಮ್ಮದಿರು ಅಣ್ಣ ತಮ್ಮದಿರು ಯಾರು ಇಟ್ಕೊಳ್ದೆ ಹೋದ್ರು.
ಹ್ಮ್
ಎಷ್ಟ್ ದಿನ ಬದುಕಿರ್ತಾರೆ ಸರ್? ಸರ್ ಇವಾಗ ಇಲ್ಲಿರೋರೆಲ್ಲ ನಂಗೇನು ಸಂಬಂಧಿಕರ?
ಯಾರು ಸಂಬಂಧಿಕರಲ್ಲ ಬಿಡಿ, ನಮ್ಗೆ ಗೊತ್ತಿಲ್ವಾ?
ಎಷ್ಟ್ ಜನ ಅವ್ರೆ ಸರ್ ಇಲ್ಲಿ? ನೂರ ನಲವತ್ತು ಜನ ಅವ್ರೆ ಕಣ್ರಿ. ಎಲ್ಲರೂ ಹಿಂಗೆ ಥಿಂಕ್ ಮಾಡ್ಬಿಟ್ರೆ ಹೆಂಗ್ರಿ ಅಣ್ಣ ಹೇಳ್ರಿ? ಆ ನಮ್ಮ ಅಪ್ಪ ಅಮ್ಮ ಇಲ್ಲಿ ಕೆಲಸ ಮಾಡ್ತಾರ ಕಣ್ರಿ, ನಮ್ಮ ಅತ್ತೆ ಕೆಲಸ ಮಾಡ್ತಾರ ಕಣ್ರಿ, ಒಳಗಡೆ ಅಡ್ಗೆ ಕೆಲಸ ಮಾಡ್ತಾರೆ.
ಕುರ್ಸಿ ಕುರ್ಸಿ ಚಳಿ ಇದೆಯಾ? ಸ್ವಲ್ಪ ಚಳಿ.
ಜ್ವರ ಇದೆ, ರಾತ್ರಿ ಎಲ್ಲ ನಡಗಿದಾರಲ್ಲ ಸಿಕ್ಕಾಪಟ್ಟೆ ಜ್ವರ ಇದೆ, ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ.
ಹಾ
ಒಂದ್ ಕೆಲಸ ಮಾಡಿ ಸರ್, ನಿಮ್ ಮಕ್ಳಲ್ವಾ ಸರ್, ವಿಷ ತರ್ಸ್ಕೊಡ್ತೀನಿ ನಾನೇ, ತಿನ್ಸ್ಬಿಡ್ತೀರಾ?
ವಿಸ ಕೊಡ್ಸಂಗಿದ್ದಿದ್ರೆ ಇಲ್ಲಿ ಗಂಟ ಕರ್ಕೊಬತ್ತಿದ್ರು
ಅಲ್ಲಿ ಬಿಟ್ಟಿರೋದು ಅಲ್ಲಿ ತಗೊಂಡ ಕಾಡಲ್ಲಿ ಬಿಡೋದಿನ್ನೇನು, ಇಲ್ಲಿ ಬಿಡೋದಿನ್ನೇನು? ಏನಣ್ಣ, ನಾನೇ ವಿಷಕ್ಕೂ ಕಾಸು ಕೊಟ್ಬಿಡ್ತೀನಿ, ಬಂದಿದ್ ಪಾಪ ಬಂದ್ಬಿಡ್ಲಿ ನನಗೆ, ದೇವ್ರ ಮುಂದೆನೆ ಬಂದ್ಬಿಡ್ಲಿ.
ಅಲ್ಲ ರೀ, ಯಾ ಈ ಹಸ್ಗಳು ಏನೋ ತಂದು ಬಿಟ್ಟೋಗ್ತಾರಲ್ಲ, ಹಂಗೆ ಬಿಟ್ಟೋಗಿದ್ದೀರಲ್ರಿ.
ಸರ್. ನಾವು ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರೆ ಅಪ್ಪ ಕೇಳಲಿಲ್ಲ ಸರ್. ಈಗ ಹೇಳಿದ್ರೆ ನಾವ್ ಏನ್ ಹೇಳಿದ್ರು ಈಗ ತಪ್ಪು ಅನ್ಸುತ್ತೆ, ಸುಳ್ಳು ಅನ್ಸುತ್ತೆ. ಅಪ್ಪ ಅಲ್ಲಿ ಹೇಳಿರೋದು ಅಷ್ಟು ಸುಳ್ಳು, ಆ ಅಪ್ಪನೇ ಒಪ್ಕೊಳ್ಳಿ
ಹ್ಞೂ ಅಣ್ಣ, ಅವ್ರು ಹೇಳ್ತಿರೋ ಸುಳ್ಳು, ನೀವ್ ಹೇಳ್ತಿರೋದೆಲ್ಲ ಸತ್ಯ. ಅವ್ರು ಹೇಳ್ತಿರೋದೆಲ್ಲ ಸುಳ್ಳು.
ಆಯ್ತು ಹೋಗ್ಲಿ, ಒಂದು ಕೆಲಸ ಮಾಡಿ.
ಎಷ್ಟೊತ್ತು ಮಾತಾಡಿ ಏನ್ ಪ್ರಯೋಜನ? ಬೆಳಗಿಂದ ಕಾಯ್ತವ್ರೆ.
ಹ್ಮ್
ಅವ್ರದ್ದು ಒಂದೇ ಒಂದ್ ಮಾತು, ನಮಗ್ ಬೇಡ, ನಮ್ಮಪ್ಪ ಬೇಡ, ಕರ್ಕೊಂಡು ಹೋಗಲ್ಲ ನಾವು.
ತಾತ ನಡುಗ್ತಾ ಇದೆ ಜಾಸ್ತಿ.
ಜ್ವರ ಇದೆ ಸರ್.
ಇದೆ.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕೆಲವು ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು. ಒಬ್ಬರು ತಾತನ ಕರ್ಕೊಂಡು ಬಂದು ಒಂದು ಜಂಗಲ್ ಪ್ರದೇಶದಲ್ಲಿ ಬಿಟ್ಟೋಗಿದ್ದಾರೆ, ಅವ್ರು ಯಾರು ಏನು ಅಂತ ಗೊತ್ತಿಲ್ಲ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅಂತ. ಮೊದಲನೇದಾಗಿ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಧನ್ಯವಾದ ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನ ಸಿಬ್ಬಂದಿಯ ವರ್ಗದ ಒಂದು ಸಹಕಾರದಿಂದ ಅವ್ರನ್ನ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ವಿ. ಮೊದಲನೇದಾಗಿ ಮಾದನಾಯಕನಹಳ್ಳಿ ಪೊಲೀಸ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಇಮಿಡಿಯೇಟ್ ಆಗಿ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆನೆ ಅವರ ಮಕ್ಕಳು, ಅವರೇ ಸ್ವತಃ ಇಬ್ರು ಗಂಡು ಮಕ್ಳು ಇವರು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಆಶ್ರಮದಲ್ಲಿ ನಮ್ಮ ಆಶ್ರಮದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಕರ್ಕೊಂಡು ಬಂದು ಅವರನ್ನ ಇಳಿಸ್ಬಿಟ್ಟು ಹೊರಟೋಗಿರ್ತಾರೆ. ಸೊ ಇವ್ರು ಯಾರು ಏನು ಅಂತ ಪತ್ತೆ ಆಗಿರೋದಿಲ್ಲ, ವಿಡಿಯೋ ಹಾಕಿರ್ತೀನಿ. ಇಮ್ಮಿಡಿಯೇಟ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರ ಮಕ್ಕಳು ಕೂಡ ಪತ್ತೆ ಆಗಿದ್ದಾರೆ. ಇವಾಗ ಅವ್ರು ಇಲ್ಲಿ ಬಂದು ಏನ್ ಹೇಳ್ತಿದ್ದಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಯಜಮಾನ್ರಿಗೆ, ಯಾಕೆ ನೀವು ಆಶ್ರಮದ ಹತ್ರ ಅವರನ್ನ ಆಶ್ರಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಅವ್ರನ್ನ ತಂದು ಬಿಟ್ಟೋದ್ರಿ?
ಸರ್. ಇಲ್ಲಿ ನೂರು ಮೀಟರ್ ಮೇಲ್ಪಟ್ಟ
ಆಯ್ತು, ನೂರ್ ಮೀಟರ್ ಅಂತಾನೆ ಇಟ್ಕೊಳ್ಳೋಣ. ಅಲ್ಲಿ ಕಾಡಾಗಿ ಇದ್ದಂಗೆ ಇದೆಯಲ್ವಾ, ಅಲ್ಲಿ ನೂರ್ ಮೀಟರ್ ನಿಮ್ ಪ್ರಕಾರ ನೂರ್ ಮೀಟರ್, ನನ್ನ ಪ್ರಕಾರ ಒಂದ್ ಕಿಲೋಮೀಟರ್ ಅನ್ಕೊಳ್ಳೋಣ. ಯಾಕೆ ಅವ್ರನ್ನ ಅಲ್ಲಿ ಬಿಟ್ಟೋದ್ರಿ?
ಸರ್. ಅವ್ರು ಚಿಕ್ಕದ್ರಿಂದಲೂ ನಮ್ಗೆ ಏನ್ ತಂದೆ ತರ ಏನ್ ನೋಡ್ಕೊಂಡಿಲ್ಲ ಸರ್. ನಮ್ ಚಿಕ್ಕದ್ರಿಂದಲೂ ನಮ್ಗೆ ಗೊತ್ತಿಲ್ಲ.
ಆಯ್ತು
ಅವ್ರಿಗೆ ಒಂದೊಂದು ಊರಲ್ಲೂ ಒಂದೊಂದೇ ಹೆಂಡ್ತಿದ್ದೀರಿದ್ದಾರೆ.
ಆಯ್ತು
ನಾವು ಹುಟ್ಟಿದ ತಕ್ಷಣ ನಮ್ಮ ಅಮ್ಮಂಗೆ ಡೈವರ್ಸನ್ನು ಕೊಟ್ಟಿದ್ದಾರೆ, ನಮ್ಮನ್ನ ಬಿಟ್ಟೋಗಿದ್ದಾರೆ.
ಆಯ್ತು ಆಯ್ತು.
ಅವ್ರ ಅಣ್ಣ ತಮ್ಮದಿರ ಮನೆಗಳಲ್ಲಿ ಅವ್ರ ಕೆಲಸ ಮಾಡ್ಕೊಂಡಿದ್ರು.
ಆಧಾರ್ ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಅವ್ರ ಹೆಸರಿದೆ ಸರ್, ನರಸಿಂಹಯ್ಯ ಅಂತ
ನಿಮ್ ತಂದೆ ಯಾರು ಸರ್? ಇವ್ರೇನಾ ಸರ್? ಇಲ್ಲ ಆಧಾರ್ ಕಾರ್ಡ್ ನಿಮ್ ತಂದೆ ಬೇರೆ ಹೆಸರು ಹೇಳ್ತೀರಾ ನೀವು? ಇವ್ರು ಅಲ್ಲದೆ ಇದ್ರೆ ಬೇರೆ ಹೆಸರು ಹೇಳಕ್ಕಾಗುತ್ತಾ ನಿಮ್ ಕೈಲಿ? ಆಗಲ್ಲ ಅಲ್ವಾ? ಸೊ ನಾನೇನ್ ಹೇಳ್ತಿದ್ದೀನಿ, ನಿಮಗೆ ಸಂಬಂಧ ಪಟ್ಟಿರ್ಲಿಲ್ಲ. ಇಪ್ಪತ್ ಮೂವತ್ತು ವರ್ಷದಿಂದ ನೀವು ಹೇಳ್ತಿರೋ ಪ್ರಕಾರ ನಿಮ್ದು ಹಿಸ್ಟ್ರಿ ನಾನು ಹೇಳ, ನೀವು ಊರಲ್ಲೂ ಚೆನ್ನಾಗಿದ್ದೀರಾ, ಊರ್ ಕಡೆನೂ ನೀವು ಹೋಗಿ ಬರ್ತಿದ್ದೀರಾ, ಬಟ್ ಇವರ ಮದ್ ನಿಮ್ಮ ಮಧ್ಯೆ ಏನು ಕನೆಕ್ಷನ್ಸ್ ಇದೆಯಾ ಅದು ನನಗೆ ಗೊತ್ತಿಲ್ಲ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ. ನಾನು ಏನ್ ಹೇಳ್ದೆ, ಇಪ್ಪತ್ ಇಪ್ಪತ್ತು ವರ್ಷಗಳಿಂದ ನೀವು ಅವ್ರು ಹೋಗಿ ನೋಡಿಲ್ಲ ಅಂದ್ಮೇಲೆ ಈಗ ಹೋಗಿ ಕರ್ಕೊಂಬರೋಂಥ ಸನ್ನಿವೇಶ ಏನಿತ್ತು ನಿಮ್ಗೆ?
ಅವ್ರ ಅಣ್ಣ ತಮ್ಮದಿರ್ ಫೋನ್ ಮಾಡಿ ಕರೆದ್ರು ಸರ್, ಹಿಂಗ್ ಬನ್ನಿ, ಹಿಂಗೆ ಹುಷಾರಿಲ್ಲ ನೋಡ್ಕೊಂಡು ಹೋಗ್ರಿ ಅಂತ ಕರೆದ್ರು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ನೋಡಿದ್ಕೆ ಒಂದೇ ತಾವು ಮಲಗಿದ್ರು ಅವರು, ಹಂಗೆ ಮಲ್ಕೊಂಡಿದ್ರು.
ಏನ್ ಮಾಡ್ತಿದ್ರು? ಒಂದೇ ತಮ್ಮ ಮಲ್ಗಿ ಮಲ್ಕೊಂಡು ಎಲ್ಲೂ ಹುಚ್ಚ ಬಾ ಎಲ್ಲ ಅಲ್ಲೇ ಮಾಡ್ತಿದ್ರು.
ನಾವು ಎಲ್ಲ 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 ಅಲ್ಲೇ ಮಾಡ್ತಿದ್ರು.
ಆಯ್ತು
ನಾನು ಎತ್ಕೊಂಡು, ನಾನು ಇವರು ಎತ್ಕೊಂಡು ಸ್ನಾನ ಮಾಡಿಸಿದ್ವಿ, ಬಿಸಿನೀರು ಸ್ನಾನ ಮಾಡಿಸಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಗ್ಲೂಕೋಸ್ ಹಾಕ್ಸಿ ಒಟ್ಟು ಮೂರು ದಿವಸ ಸರ್.
ಆಯ್ತು, ಓಕೆ. ಎಷ್ಟು ದಿನ ಅಡ್ಮಿಟ್ ಮಾಡಿದ್ರಿ?
ಅದು
ಮೂರ್ ದಿನನೂ ಮಾಡಿಲ್ಲ, ಚೆಕಪ್ ಮಾಡಿಸಿ ಕರ್ಕೊಂಡ್ ಬಂದಿದ್ದೀರಾ.
ಫಸ್ಟ್ನೇ ದಿವಸ ಚೆಕಪ್ ಮಾಡಿ ಗ್ಲೂಕೋಸ್ ಹಾಕ್ಸಿತು, ಚೆನ್ನಾಗಿದ್ರು, ಕರ್ಕೊ ಬಂದ್ವಿ.
ಹ್ಮ್
ಅಲ್ಲಿ ಅವರು ಇಟ್ಕೊಂಡಿದ್ರು ಒಂದ್ ದಿವಸ.
ಹ್ಮ್
ಮತ್ತೆ ಮಾರನೇ ದಿವಸ ಬೆಳಗ್ಗೆನೆ ಅವ್ರು ಫೋನ್ ಮಾಡಿ ಏನು ಹೇಳಿದ್ರು, ನಾವು ಬೇಡ ಅಂದ್ರೆ ಬೇಡ, ನಮ್ಮ ಮನೇಲಿ ಫಸ್ಟ್ ಇಲ್ಲಿಂದ ಎತ್ಕೊಂಡೋಗಿ ಹಂಗೆ ಹಿಂಗೆ ಅಂತ ಹೇಳಿ ಮತ್ತೆ ಫೋನ್ ಮಾಡಿದ್ರು.
ಹ್ಮ್ ಹ್ಮ್ ನಿಮ್ಮನೆ ಕರ್ಕೊಂಡು ಹೋಗ್ಬೋದಿತ್ತಲ್ಲ, ಮತ್ತೆ ಇಲ್ಲಿ ಎಲ್ಲಿದ್ದೀರಾ?
ನನಗೆ ಮನೇನೂ ಇಲ್ಲ ಸರ್, ಇಲ್ಲಿ ಬಾಡಿಗೆ ಮನೇಲಿ ಇದ್ದೀನಿ, ಓನರ್ಗಳು ಇಟ್ಕೊಳಕ್ ಬಿಡಲ್ಲ ಸರ್.
ಮತ್ತೆ ಬಾಡಿಗೆ ಮನೆ ಮನೆ ಅಲ್ವಾ ಅದು ನಿಮ್ದ? ನಿಮ್ಮ ವೈಫ್ ಅವ್ರು ಎಲ್ಲಿದ್ದಾರೆ?
ಇಲ್ಲೇ ಇದ್ದಾರೆ ಸರ್, ವೈಫರ್ ಅಮ್ಮನೂ ಇಲ್ಲೇ ಇದ್ದಾರೆ ಸರ್.
ವೈಫ್ ಅವ್ರ ಅಮ್ಮ ಎಲ್ಲಿದ್ದಾರೆ? ನಿಮ್ಮ ಮನೇಲೇ ಇದ್ದಾರೆ, ಕರೆಕ್ಟಾ?
ಹೌದು ಸರ್.
ನಿಮ್ಮ ವೈಫ್ ಅವ್ರ ಅಮ್ಮನ ನಿಮ್ಮ ಮನೇಲಿ ಇಕ್ಕಳಕ್ಕಾಗತ್ತೆ, ಈ ಅಪ್ಪನ ಇಕ್ಕಳಕ್ಕಾಗಲ್ವಣ?
ವೈಫರ್ ಅಮ್ಮನ್ ನಾನು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇದೆ ಸರ್.
ಹೇಳಿ ಸರ್.
ನಾನು ಸಾಲ ಮಾಡ್ಕೊಂಡಾಗ ಸರ್, ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡಾಗ ಅವ್ರ ಅಮ್ಮನ ಅಕೌಂಟಲ್ಲಿ ಇದ್ದಿದ್ದು ನಾಲ್ಕು ಲಕ್ಷ ನಾಲ್ಕು ಲಕ್ಷನೂ ನನಗೆ ಕೊಟ್ಟಿದ್ದಾರೆ.
ಹ್ಮ್
ನೀನು ಸಾಲ ತೀ ಅಲ್ಲ, ದುಡ್ಡು ಕೊಟ್ರೆ ಪೂರ್ವ ನೀವು ಕೇಳಿದ್ಕೆ ನಾನು ಹೇಳ್ತೀನಿ ಕೇಳಿ ಸರ್.
ದುಡ್ಡು ಕೊಟ್ರೆ ಈಗ ಈಗ ದುಡ್ಡು ಕೊಟ್ರೆ ನೀವು ಇವ್ರನ್ನ ಇಟ್ಕೊಂತೀರಾ? ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಇದ್ದಿದ್ನೆಲ್ಲ ನನಗೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ನೀವೇನ್ ಮಾತಾಡ್ತೀರಾ ಯೋಚನೆ ಮಾಡಿ ಮಾತಾಡಿ.
ಅವ್ರನ್ನ ನಾನು ಹಿಂಗ್ ಬೀದಿಲ್ ಬಿಡ್ಲಿ ಸರ್?
ಯಾಕೆಂದ್ರೆ ಸಾಕಷ್ಟು ಕರ್ನಾಟಕದ ಜನ ನೋಡ್ತಾರೆ ಇದನ್ನ.
ಹೌದು ಸರ್,
ಯಾಕೆ ಈ ಮಾತನ್ನ ನಾನು ನಿಮ್ಮನ್ನ ಜೂ ದೂಷಿಸ್ತಾ ಇಲ್ಲ, ನಿಮ್ಮನ್ನ ನಾನು ಶಿಕ್ಷೆ ಕೊಡಕ್ಕೂ ನಾನು ದೊಡ್ಡವನಲ್ಲ, ನಿಮ್ ವಯಸ್ಸು ದೊಡ್ಡ ವ್ಯಕ್ತಿ ನಾನಲ್ಲ, ಅರ್ಥ ಆಯ್ತಾ?
ಹೌದು, ನೀವು ಹೇಳ್ ಕೇಳ್ತಾ ಇರ್ತದೆ ಸರ್. ಹ್ಞೂ,
ನೀವು ಮಾಡ್ತಿರೋ ಕೆಲ್ಸಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ದುಡ್ಡಿದ್ರೆ ಒಂದು ಬೆಲೆ, ದುಡ್ಡಿಲ್ಲ ಅಂದ್ರೆ ಒಂದು ಬೆಲೆ. ಆ ವ್ಯಕ್ತಿ ಹುಚ್ಚ ಹೊಯ್ಕತಾನೆ, ಏಲು ಕಕ್ಕ ಮಾಡ್ಕಂತಾನೆ ಅನ್ನೋ ಕಾರಣಕ್ಕೆ ನಿಮ್ಗೆ ಇವತ್ತು ಇಬ್ಬರು ಮಕ್ಕಳಿಗೂ ಬೇಡವಾಗಿದ್ದಾನೆ ಅಪ್ಪ.
ಹಂಗಲ್ಲ ಸರ್, ಒಂದ್ ದಿವಸನೂ ನನ್ನ ಮಗ ಅಂತ ಅವ್ರು ನೋಡ್ಕೊಂಡಿಲ್ಲ ಸರ್.
ಹಾ ಹ್ಮ್ ಇಲ್ಲಿರೋರು ಯಾರು ನನ್ನ ನನ್ನ ಮಗ ಅಂತ ಯಾರು ಅನ್ಕೊಂಡಿಲ್ಲ. ನೂರ್ ನಲ್ವತ್ತು ಜನ ಸಾಕ್ತಿದ್ದೀನಿ ಸರ್.
ಬರೀ ನೋಡ್ ಒಟ್ಟೂರಿತ್ತು, ಅವರು ಎಲ್ಲರೂ ಆಶ್ರಮಕ್ಕೆ ಬಿಡು ಅಂತ ಹೇಳಿದ್ರು.
ಇವಾಗ ಹೊಟ್ಟೆ ಉರಿತು, ನೀವು ಅಲ್ಲಿಂದ ಕರ್ಕೊಂಬಂದ್ಮೇಲೆ ಎಲ್ಲಾರ ನೆಲೆ ಮಾಡ್ಬೇಕು, ಯಾವ್ದಾರ ಒಂದು ಅನಾಥಾಶ್ರಮ ಸೇರಿಸ್ಬೇಕು, ಅಥವಾ ಏನೋ ಒಂದು ದಾರಿ ಮಾಡ್ಬೇಕು ಸರ್. ನೀವು ತಗೊಂಬಂದ್ ಎಲ್ಲೋ ಯಾರ್ದೋ ಈಗ ನಿಮ್ ಮನೆ ಕಸ ತಗೊಂಬಂದ್ ಪಕ್ಕದ ಮನೆಗೆ ಹಾಕಿದ್ರೆ ಬಿಟ್ಬಿಡ್ತಾರಾ? ಅರ್ಥ ಆಯ್ತಾ ಅಣ್ಣ? ಇವಾಗ ಏನ್ ಗೊತ್ತಣ್ಣ ವಿಚಾರ, ಇವರು ಮನೆ ಹತ್ರ ಎಲ್ಲ ಹೋಗಿ ಬರೋದು ಒಡನಾಟ ಎಲ್ಲ ಇದೆ ಅಣ್ಣ. ಇವ್ರು ಫೈನಲ್ ಆಗಿ ಏನಂದ್ರೆ ಇವ್ರದ್ದು ಕಂಪ್ಲೀಟ್ ಆಗಿ ಇವರು ಇವ್ರನ್ನ ನೋಡ್ಕಂತ ಇಲ್ಲ. ನೀವು ನಿಮ್ಗೆ ನೀವು ಕರ್ಕೊಂಡು ಹೋಗಲ್ವಾ?
ಇಲ್ಲ ಸರ್, ಇಲ್ಲ
ಯಾಕೆ ಸರ್ ನೀವು ನೋಡಕ್ಕೆ ನಾಲ್ಕಲ್ಲ ಹತ್ತು ಜನ ಊಟ ಕೊಡೋರ್ ತರ ಇದೀರಾ.
ಇಲ್ಲ ಸರ್, ಗೊತ್ತಾಯ್ತು ಸರ್. ಇಲ್ಲ ಸರ್, ನಮ್ಮ ಪರಿಸ್ಥಿತಿ ಹೆಂಗಿದೆ ಇರೋದು ಹೇಳಿ
ಹ್ಮ್ ಸಮಾಜದಲ್ಲಿ ಎಷ್ಟು ದೊಡ್ಡ ಇದನ್ನ ಸಮಾಜದಲ್ಲಿ ಎಷ್ಟು ದೊಡ್ಡ ಇದನ್ನ ನೀವು ಅನುಭವಿಸ್ಬೇಕಾಗತ್ತೆ ಅಂತ ಗೊತ್ತಾ?
ಇದೊಂದು ತೆಗೀರಿ ಸರ್, ಕ್ಯಾಪ್ ತೆಗೀರಿ.
ಈ ವಿಡಿಯೋ ಅಪ್ಲೋಡ್ ಆದ್ರೆ ಗೊತ್ತಾ?
ಸರ್.
ಯೋಚನೆ ಮಾಡಿದೀರಾ?
ಮಾಡಿದ್ವಿ ಸರ್, ನಮ್ಮ ಪರಿಸ್ಥಿತಿ ಹೆಂಗಿದೆ ನಮ್ದು.
ಹಾ, ಬೇಡದಿರೋದು ಒಂದ್ ನಿಮಿಷ.
ಪರಿಸ್ಥಿತಿ ಏನಿದೆಯಾ ನೋಡಿ. ಹ್ಮ್
ಆ ಶಿವನಿಗೆ ಯಾರು ಬೇಡದಿದ್ದವರು ಅವ್ನಿಗೆ ಅವ್ರಿಗೆ ಇಷ್ಟ ಆಗ್ತಾರೆ, ಅರ್ಥ ಆಯ್ತಾ?
ಹೌದು.
ಈ ವ್ಯಕ್ತಿ ಯಾರಿಗೂ ಬೇಡ ಅಂತ ಆದ್ರೆ ನನಗ್ ಬೇಕು ಸರ್. ಸತ್ರು ಬಾಡಿ ಕೊಡಲ್ಲ, ಸ್ಟೇಷನ್ಗೂ ಇನ್ಫಾರ್ಮ್ ಮಾಡಲ್ಲ, ನನ್ನ ಕೆಲಸ ನಾನು ಕಾರ್ಯ ಮುಗಿಸ್ತೀನಿ, ಇದು ಸತ್ಯ, ಅರ್ಥ ಆಯ್ತಾ? ಇವ್ರಿಗೂ ಇನ್ಫಾರ್ಮ್ ಮಾಡಲ್ಲ.
ಹಂಗಂತ ಲೆಟ್ರಲ್ಲಿ ಬರ್ಕೊಡ್ಬೇಕು, ನಿಮ್ಮ ಇದ್ರ ಮುಖಾಂತರನೇ ಬರ್ಕೊಡ್ಬೇಕು ಅವರು. ನಾನು ಯಾಕಂದ್ರೆ ಭಗವಂತನ ಮುಂದೆ ಮಾತಾಡ್ತಿದ್ದೀರಾ, ಜನ ಕ್ಷಮಿಸ್ಬೋದು, ಜನ ಕ್ಷಮಿಸ್ಬೋದು.
ನಾನು ಭಗವಂತನ ಮುಂದೆನೆ ಮಾತಾಡ್ತಾ ಇದ್ದೀನಿ ಸರ್.
ಒಂದು ಲೆಟರ್ ತಂದು ಕೊಡ್ಲಿ, ಇಲ್ಲಿರ್ಲಿ ಸಾಯ ಗಂಟ ನಾವು ನೋಡ್ಕೊಂತೀವಿ.
ಹ್ಮ್
ನಿಮ್ಮ ಹತ್ರ ಒಂದ್ ರೂಪಾಯಿ ನಾವು ತಗೊಳ್ಳೋದು ಇಲ್ಲ. ಇಲ್ಲ ನೀವೇ ಕರ್ಕೊಂಡೋಗಿ ಸಾಕ್ತೀರಾ, ತಿಂಗ್ಳಿಗೆ ಐದು ಸಾವಿರ ನಾನು ಕೊಡ್ತೀನಿ. ಏನಣ್ಣ ಬದುಕಿರೋ ಗಂಟ.
ಸರಿ, ಕಂಪ್ಲೇಂಟ್ ಕೊಟ್ಬಿಟ್ರು.
ಹ್ಮ್ ಆಯ್ತು ಸ್ನೇಹಿತರೆ, ಕೊನೆಯದಾಗಿ ಅವರಿಬ್ಬರು ಮಕ್ಕಳು ಹೇಳ್ತಿರೋ ಪ್ರಕಾರ ಅವ್ರನ್ನ ಮನೆ ಕರ್ಕೊಂಡು ಹೋಗೋದ್ರ ರೆಡಿ ಇಲ್ವಂತೆ. ಮಾದನಾಯಕನಹಳ್ಳಿ ಪೊಲೀಸ್ ಅವರು, ನಮ್ಮ ಅಣ್ಣವ್ರು ಬಂದಿದ್ದಾರೆ. ಸೊ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯ, ನಮಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿದೆ.
ಒಂದು ಹನ್ನೆರಡು ಲಕ್ಷ ಸಾಲ ಇದೆ ಸರ್.
ಹ್ಮ್
ಸರ್ ಗಾಡಿ ದಿನ ಓಡ್ಸೋದಕ್ಕೆ ದಿನಕ್ಕೆ ಎಂಟುನೂರು ರೂಪಾಯಿ ಕಟ್ಟಬೇಕು ಸರ್.
ಈಗ ನಿಮ್ಮ ಅಪ್ಪನ್ನ ನಿಮ್ಮ ಮನೆ ಕರ್ಕೊಂಡು ಹೋಗೋದ್ರಿಂದ ನಿಮಗೆ ಸಮಸ್ಯೆನಾ?
ಆ ಅಪ್ಪನೂ ಆ ಥರ ನಮ್ಮನ್ನು ಯಾವತ್ತೂ ನೋಡ್ಕೊಂಡಿಲ್ಲ.
ಹ್ಮ್ ಅದೇ ಅವ್ರು ನೋಡ್ಕೊಂಡು ನಿಮ್ಗೊಂದು ಐದೈದು ಎಕರೆ ಜಮೀನ್ ಬರ್ದಿದ್ರೆ ಒಳ್ಳೆಯವ್ರಾಗ್ತಿದ್ರು.
ನಾವು ಏನು ಬೇಡ ಸರ್, ಜಮೀನ್ ಬೇಕಾಗಿರ್ಲಿಲ್ಲ ಸರ್.
ಎಲ್ಲ ಒಂದ್ ಐದು ಐದು
ಒಬ್ಬ ಒಳ್ಳೆ ಅಪ್ಪ ಸಿಕ್ಕಿದ್ರೆ ಸಾಕಾಗಿರೋದು.
ಉಂಟೆಂಬ ಹೇಳ್ಬೇಡ ನೀನು.
ಸರಿ ಸರ್,
ಹಂಗಿದ್ಮೇಲೆ ಏನು ಕರ್ಕೊಂಬಂದ್ ರೋಡಿಗೆ ಬಿಡ್ಬೇಕಾಗಿತ್ತು.
ಹಾ, ಯಾವನ ಹೇಳ್ದಂತ ನೀನ್ ಯಾಕೆ ಹೋಗಿದ್ದೆ ನೀನು?
ರೋಡಲ್ಲಿ ಎಲ್ಲರೂ ಅಲ್ಲೇ ಅಣ್ಣ ಹುಟ್ಟಿದ ಊರಲ್ಲೇ ಎಲ್ಲ ಆಯ್ಕೊಂಡ್ ತಿನ್ನೋರು.
ಅಲ್ಲ, ಅವ್ರ ಅಣ್ಣ ತಮ್ಮದಿರ್ ಫೋನ್ ಮಾಡ್ರಿ, ನನ್ನ ಸಂಬಂಧನೇ ಇಲ್ಲ ಅಂತ ಹೇಳಿ ಹೋಗ್ಬಾರ್ದಾಗಿತ್ತು.
ನಾನು ಹೇಳೋದಣ್ಣ, ಅವ್ರು ಹುಟ್ಟಿದ ಊರಲ್ಲಿ ಇಬ್ರು ಅವರು ಹುಟ್ಟಿದ.
ಯಾಕೆ ಹೋದೆ ನೀನು?
ನಾನು ಬರಲ್ಲ ಅಂತ ಹೇಳ್ದೆ ಸರ್.
ಲೇ ಬರಲ್ಲ ಅಂದ್ರೆ ಹೋಗ್ಬಾರ್ದು ಅಷ್ಟೇ.
ಅವ್ರು ಹಿಂಸೆ ಮಾಡಿ ಸರ್, ಕರ್ಸ್ಬಿಟ್ಟು ಸುಮ್ಮನೆ ಕರ್ತವ್ಯ ತಗೊಳಾಕ್ಬಿಟ್ರು ಸರ್ ಅವರು.
ಏನ್ ಹಿಂಸೆ ಮಾಡ್ತಾರೆ? ತಗ್ಲಾಕ್ಬಿಟ್ರಂತೆ.
ನಾನು ಕಾನೂನು ಚೌಕಟ್ಟು ಬಿಟ್ಟು ಆಚೆ ಹೋಗಲ್ಲ. ನನಗೆ ಏನು ಆಗ್ಬೇಕಾಗಿದ್ದಿಲ್ಲ. ನಾನು ನೋಡೋದು ಮಾನವೀಯತೆ ಅಷ್ಟೇ. ಒಂದು ಗಂಟೆ ಇರಲಿ, ಒಂದು ಕ್ಷಣ ಇರಲಿ, ನಾನು ನೋಡೋದು ಮಾನವೀಯತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇವ್ರಿಗೆ ಬೈದೇನಾಗಬೇಕು, ಇವ್ರಿಗೆ ಅಂದೇನಾಗ್ಬೇಕು ಹೇಳಿ ನಮಗೆ. ಇವತ್ತು ನಾನು ಆ ವಿಡಿಯೋ ಮಾಡದೆ ಹೋಗಿದ್ರೆ ಇವರಿಬ್ರು ಯಾವುದೇ ಕಾರಣಕ್ಕೂ ಬರ್ತಾ ಇರಲಿಲ್ಲ. <laughs> ಏನ್ ಹೇಳಿ
ಅಲ್ಲ, ಕಾರಲ್ಲಿ ತಂದಷ್ಟು ಜೋರಲ್ಲಿ ಬಿಟ್ಟು ಹೋದ್ರು ಅಂದ್ರೆ ಇನ್ನೆಲ್ಲಿ ಬರ್ತಾರೆ?
ಸ್ನೇಹಿತರೆ, ನಮಗೆ ಗೊತ್ತಿರೋ ಹಾಗೆ ಆ ವ್ಯಕ್ತಿಯ ಪರಿಸ್ಥಿತಿ ತಾವೆಲ್ಲ ನೋಡಿದ್ದೀರಾ. ಈಗ ಅವರಿಬ್ರು ಮಕ್ಕಳು ಬಂದಿದ್ದಾರೆ, ಅವರ ಸೊಸೆದಿರು ಬಂದಿದ್ದಾರೆ. ನಾನು ವೈಯಕ್ತಿಕ ಜೀವನದ ಬಗ್ಗೆ ನನಗೆ ಬೇಕಾಗಿಲ್ಲ, ಕಂಪ್ಲೀಟಾಗಿ ಅವ್ರು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾಕೆ ನನಗೆ ಗೊತ್ತಿಲ್ಲ. ಇವಾಗ ಸ್ಟೇಷನ್ ಮುಖಾಂತರ ಅವರು ಇಲ್ಲಿಗೆ ಬಿಟ್ಟು ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ. ಸೊ ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ ಅವ್ರಿಗೆ, ನೀವು ಇಲ್ಲೇ ಬಿಡಬೇಕು ಅಂದರೆ ನಿಮ್ಮ ತಂದೆ ಬೇಡ, ಸತ್ತಾಗ್ಲೂ ಬಾಡಿ ಬೇಡ, ಡೆತ್ ಸರ್ಟಿಫಿಕೇಟು ಬೇಡ ಅಂತೇಳಿ ಬರ್ಕೊಟ್ರೆ ಮಾತ್ರ ನಾನು ಆಶ್ರಯ ಕೊಡೋದು. ಮತ್ತೆ ಇಲ್ಲಿಗೆ ಬರೋದು, ವಿಸಿಟ್ ಮಾಡೋದು, ಸತ್ತಾಗ ಕಣ್ಣೀರು ಹಾಕೊಂಡು ಬರೋದು, ಅವೆಲ್ಲ ಯಾವುದು ಸೀನ್ ಇರೋದಿಲ್ಲ. ಸೊ ಹಂಗಾಗಿ ಅದಕ್ಕೆಲ್ಲ ಒಪ್ಪಿ ಸ್ಟೇಷನ್ಗೆ ಹೋಗಿ ಲೆಟರ್ ಬರ್ಸ್ಕೊಂಡ್ ಬಂದ್ರೆ ಆಶ್ರಯ ನಾನು ಕೊಡ್ತೀನಿ. ಸರಿನೇನಣ್ಣ? ಹಾಂ, ಇಲ್ಲ ಅಂತ ಹೇಳಿದ್ರೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ನೇರ ಜವಾಬ್ದಾರಿ ನೀವಾಗಿರ್ತೀರಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ. ಇಷ್ಟಂತೂ ಸತ್ಯ. ನರಸಿಂಹೇಗೌಡ ಅವರು ಅವರ ಇಬ್ಬರು ಮಕ್ಕಳು ಕೂಡ ಇವತ್ತು ವಿಡಿಯೋ ಹಾಕಿದ್ದಕ್ಕೆ ಬಂದಿದ್ದಾರೆ ಆಶ್ರಮಕ್ಕೆ. ಕೊನೆಯದಾಗ ಅವ್ರು ಏನು ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಅಪ್ಪ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗೋ ಆಗಲ್ಲ, ನಾವು ನಾವು ನೋಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ ಸರ್, ಹೇಳಿ ದಯವಿಟ್ಟು, ಯಾಕೆ ಕರ್ಕೊಂಡು ಹೋಗಲ್ಲ, ನೀವೇನಂತ ಲೆಟರ್ ಬರ್ಕೊಡ್ತಾ ಇದ್ದೀರಾ?
ಈಗ ಈ ನಾವು ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ನಾವು ಅದರಿಂದ ನಮಗೆ ಅವರು ಏನಾದ್ರು ಎಕ್ಸ್ಪೈರ್ ಆದರೆ ಅವ್ರ ಬಾಡಿನೂ ಬೇಡ, ಡೆತ್ ಸರ್ಟಿಫಿಕೇಟು ಬೇಡ ಅಂತ ನಾವು ಸ- ಜನಸ್ನೇಹಿ ಯೋಗೇಶ್ ಅವ್ರಿಗೆ ಬರ್ಕೊಟ್ಟಿದ್ವಿ.
ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದರೆ ನೀವು ಬರೋದು ಇಲ್ಲ, ನೋಡೋದು ಇಲ್ಲ, ಡೆತ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ.
ಹೆಚ್ಚು ಕಮ್ಮಿ ಆದರೆ ನಾವೇ ಹೊಣೆ, ನಾವು ಬರೋದೇ ಇಲ್ಲ, ನೋಡೋದೇ ಇಲ್ಲ, ಅವಶ್ಯಕತೆ ಇಲ್ಲ.
ಇದನ್ನು ತುಂಬಾ ಯೋಚನೆ ಮಾಡಿ ಹೇಳ್ತಾ ಇದ್ದೀರಾ, ಯಾಕಂದ್ರೆ ಇಡೀ ಕರ್ನಾಟಕ ನೋಡುತ್ತೆ ಈ ಮಾತನ್ನ.
ಹೌದೌದು, ಇಲ್ಲ ಇಲ್ಲ, ಹೌದು, ಯೋಚನೆ.
ನಿಮ್ಮ ಪರಿಸ್ಥಿತಿ ಬಗ್ಗೆ ನಂಗೆ ಗೊತ್ತಿಲ್ಲ, ಬಟ್ ಆದ್ರೆ ನನಗೆ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಬರೋ ಪ್ರತಿಯೊಬ್ಬರದ್ದು ಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರತಿಯೊಂದನ್ನು ಸ್ಟೇಷನ್ ಮಾಹಿತಿ ಕೊಡ್ಬೇಕಾದ್ರೆ ನಮ್ಮ ಕರ್ತವ್ಯ ಆಗಿರುತ್ತೆ.
ಓಕೆ,
ಸೊ ನೀವು ನೆನ್ನೆ ಮಾಡಿದ್ದು ನಿಮಗೆ ಸರಿ ಅನ್ಸಿದ್ರೆ ನಿಮಗೆ ಸರಿ, ನಮ್ಮ ಪ್ರಕಾರ ತಪ್ಪು, ಅರ್ಥ ಆಯ್ತಾ?
ಓಕೆ,
ನೀವಿಬ್ರು ಇದ್ದು ನಿಮ್ ತಂದೆ ತಾಯಿ ತಂದೆನ ನೋಡ್ಕೊಳಕ್ ಆಗಲ್ಲ ಅಂತ ಹೇಳ್ತಿದ್ದೀರಾ.
ಹೌದು.
ಈಗ ಸತ್ರು ಬಾಡಿನೂ ಬೇಡ ಅಂತ ಹೇಳಿ. ಸ್ನೇಹಿತರೆ, ಇವಾಗ ಏನಂತ ಹೇಳಿದ್ರೆ ಇವರು ಅವರು ಎಷ್ಟು ದಿನ ಇರ್ತಾರೋ ನಮ್ಗೆ ಗೊತ್ತಿಲ್ಲ, ಅವ್ರು ಸತ್ರು ಕೂಡ ಬಾಡಿನೂ ಬೇಡ, ನಾವು ನೋಡೋಕ್ಕೂ ಬರಲ್ಲ, ಡೆತ್ ಸರ್ಟಿಫಿಕೇಟ್ ಅವಶ್ಯಕತೆನೇ ಇಲ್ಲ, ಅವ್ರನ್ನ ನಮ್ಮ ತಂದೆನೇ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಹಂಗಾಗಿ ಲೆಟ್ರು ಬರ್ಸ್ಕೊಂಡು ನಾನು ಆಶ್ರಯ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಅವರ ಯಾಕೆ ಈ ಥರ ಹೇಳ್ತಿದಾರೋ ನನಗಂತೂ ಗೊತ್ತಿಲ್ಲ. ನಾನು ಒಂದೇ ಒಂದು ಮಾತು ಹೇಳೋದು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಾತು ಬರಲ್ಲ ಬಾಯಿಂದ, ಬಟ್ ಅವ್ರು ಮಾಡಿರೋ ತಪ್ಪು ಸರಿ, ಅದೆಲ್ಲ ಭಗವಂತ ನೋಡ್ಕೊಳ್ತಾರೆ. ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. Thank you so much. ಒಳ್ಳೇದಾಗ್ಲಿ ಬ್ರದರ್. ಬಟ್ ನಿಜವಾಗ್ಲೂ ಇದ್ರ ಪಶ್ಚಾತ್ತಾಪನ ಮುಂದೊಂದು ದಿನ hundred and two hundred percent ಅನುಭವಿಸಿ ಅನುಭವಿಸ್ತಾರೆ.
ಆಲ್ರೆಡಿ ಪಡ್ತಾ ಇದೀವಿ.
ನಿಮಗೆ ಬಿಟ್ಟಿದ್ದು.